ವೀಕೆಂಡ್ ಬಂತು ಅಂದರೆ ಕಿಚ್ಚ ಸುದೀಪ್ ಅವರ ಪಂಚಾಯಿತಿಗೆ ಕಾಯ್ತಾ ಇರ್ತಾರೆ. ಇದೀಗ ಭವ್ಯ ಹಾಗೂ ರಜತ್ ಅವರಿಗೆ ಕಿಚ್ಚ ಕ್ಲಾಸ್ ತೆಗೆದುಕೊಳ್ಳೋದು ಕನ್ಫರ್ಮ್ ಆಗಿದೆ. ಹೊಸ ಪ್ರೋಮೋ ಔಟ್ ಆಗಿದೆ. ಟಿಕೆಟು ಫಿನಾಲೆ ಟಾಸ್ಕ್ ವೇಳೆ ಸಿಟ್ಟಿನಿಂದ ಹನುಮಂತನನ್ನ ಭವ್ಯ ಗೌಡ ಹೊಡೆದಿದ್ರು. ಅದೇ ರೀತಿ ರಜತ್ ಅವರ ನಿರ್ಧಾರದ ಬಗ್ಗೆಯೂ ಕಿಚ್ಚ ಕ್ಲಾಸ್ ತೆಗೆದುಕೊಳ್ಳುವಂತಿದೆ. ಹೊಸ ಪ್ರೋಮೋ ಔಟ್ ಆಗಿದ್ದು, ಗೆಲುವಿನ ಗುರಿ ಹತ್ತಿರ ಬರ್ತಿದ್ದ ಹಾಗೆ ವೇಗದ ಮಿತಿ ಮೀರಿ ಆಟದ ಗತಿ ತಪ್ಪಿಸಿದವರು ಯಾರು, ಕಣ್ಮುಚ್ಚಿ ನಿರ್ಧಾರಗಳನ್ನು ತೆಗೆದುಕೊಂಡವರು ಯಾರು ಅಂತ ಕಿಚ್ಚ ಹೇಳಿದ್ದಾರೆ. ಈ ಮೂಲಕ ಈ ಎರಡೂ ಘಟನೆಗಳ ಬಗ್ಗೆ ಕಿಚ್ಚ ಮಾತನಾಡಲಿದ್ದಾರೆ. ಈ ವಾರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ticket to finale pass task ನೀಡಲಾಗಿತ್ತು. ಬಾಸ್ಕೆಟ್ ಬಳಿ ಬಂದು ಚೆಂಡಿನ ಮಳೆ ಆದಾಗ ಚೆಂಡು ಸಂಗ್ರಹಿಸಿ ಎದುರಾಳಿಗಳಿಂದ ಕಾಪಾಡಿಕೊಳ್ಬೇಕಿತ್ತು. ಈ ಆಟದ ಮೊದಲ ಸುತ್ತಿನಲ್ಲಿ ಭವ್ಯ ಗೌಡ ಗೆದ್ರು. ಮೂರನೇ ಸುತ್ತಿನಲ್ಲಿ ಭವ್ಯ ಗೌಡ ಅವರ ಬಾಸ್ಕೆಟ್ನಿಂದ ಚೈತ್ರ ಕುಂದಾಪುರ ಹಾಗೂ ಗೌತಮಿ ಜಾಧವ್ ಚೆಂಡುಗಳನ್ನು ತೆಗೆದುಕೊಂಡ್ರು. ಆಗ ಸಿಟ್ಟಿಗೆದ್ದ ಭವ್ಯ ಗೌಡ ಗೌತಮಿ ಅವರ ಬಾಸ್ಕೆಟ್ನಿಂದ ಚೆಂಡುಗಳನ್ನು ಬೀಳಿಸಿದ್ರು. ಹನುಮಂತನ ಬಾಸ್ಕೆಟ್ನಿಂದಲೂ ಬಾಲ್ ಬೀಳಿಸಲು ಬಂದ್ರು. ನಾನು ಎಳೆದಿಲ್ಲ ಅಂತ ಹನುಮಂತ ಹೇಳಿದಾಗ ನಾನು ಹಿಂಗೆ ಆಡೋದು, ನನ್ನ ಸಹವಾಸಕ್ಕೆ ಬಂದ್ರೆ ಅಷ್ಟೇ ಅಂತ ಭವ್ಯ ಕೂಗಾಡಿದ್ರು. ಬಳಿಕ ಆಟದ ಮಧ್ಯೆ ರೊಚ್ಚಿಗೆದ್ದ ಭವ್ಯ ಗೌಡ ಹನುಮಂತನ ಬೆನ್ನಿಗೆ ಹೊಡೆದ್ರು. ಆಗ ಹನುಮಂತ ಹೊಡಿತಿದ್ದಾರೆ ಭವ್ಯ ಎಂದಾಗ ನನ್ನ ಬಟ್ಟೆ ಎಳೆದ್ರು ಅಂತ ಭವ್ಯ ಗೌಡ ಹೇಳಿದ್ರು. ಇದಾದ ಬಳಿಕ ಈ ವಿಡಿಯೋ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಪ್ರೇಕ್ಷಕರು ಚೀಮಾರಿ ಕೂಡ ಹಾಕಿದ್ರು. ಇನ್ನೊಂದು ಕಡೆ ರಜತ್ ಅವರು ಮಂಜು ಚೈತ್ರ ಮೇಲೆ ಕೂಗಾಡಿದ್ದಾರೆ. ಗಾಜಲಿ ಬಾಟಲು ಬಣ್ಣದ ನೀರು ಟಾಸ್ಕ್ನಲ್ಲಿ ಮನಸ್ತಾಪಗಳು ಆಗಿದ್ವು. ಮಂಜು ಅವರು ಫೇರ್ಗೆ ಮಾಡಿರೋ ಬಗ್ಗೆ ಕೂಗಾಡಿದ್ದಕ್ಕೆ ರಜತ್ ಲುಕ್ ಕೂಡ ಇರಬಹುದು ಅಂದ್ರು. ಅದು ಅಲ್ಲದೆ ಚೈತ್ರ ಮೇಲೂ ಕೂಗಾಡಿದ್ರು. ಇದರ ಬಗ್ಗೆಯೂ ಕಿಚ್ಚ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರೆ. ಈ ವಾರ ಭವ್ಯ ಗೌಡ, ತ್ರಿವಿಕ್ರಮ್, ಮೋಕ್ಷಿತಾ, ಚೈತ್ರ ಕುಂದಾಪುರ ಹಾಗೂ ಧನ್ರಾಜ್ ಆಚಾರ್ ಇದ್ದಾರೆ. ಈ ವಾರ ಐವರು ಮಂದಿಯಲ್ಲಿ ಒಬ್ಬರು ಇಲ್ಲವೇ ಇಬ್ಬರು ಮನೆಯಿಂದ ಹೊರ ಹೋಗಬಹುದು ಎನ್ನಲಾಗ್ತಿದೆ. ಭವ್ಯ ಗೌಡ, ಚೈತ್ರ ಅಥವಾ ಧನ್ರಾಜ್ ಔಟ್ ಆಗಬಹುದು ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಇದರ ಬಗ್ಗೆ ನಾಳಿನ ಸಂಚಿಕೆಯಲ್ಲಿಯೇ ಗೊತ್ತಾಗಬೇಕು. ಹನುಮಂತ 2 ನಿಮಿಷ 27 ಸೆಕೆಂಡ್ನಲ್ಲಿ ಇದೇ ಟಾಸ್ಕ್ನಲ್ಲಿ ಗೆದ್ದು ಟಿಕೆಟ್ ಫಿನಾಲೆಗೆ ಎಂಟ್ರಿ ಕೊಟ್ಟ ಮೊದಲ ಸ್ಪರ್ಧಿಯಾಗಿದ್ದಾರೆ. ಇದೇ ವೇಳೆ ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಆಗಮಿಸಿರುವ ಅದಿತಿ ಹಾಗೂ ಚರಣ್ ಅವರು ನೇರವಾಗಿ ಫಿನಾಲೆಗೆ ಹೋಗುವಂತ ಒಬ್ಬ ಸ್ಪರ್ಧಿ ಹನುಮಂತನ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಹನುಮಂತ ಈಗ ಅಧಿಕಾರ ಪಡೆದುಕೊಂಡಿದ್ದಾರೆ. ಟಿಕೆಟ್ ಟು ಫಿನಾಲೆ ಗೆದ್ದ ಸ್ಪರ್ಧಿಗೆ ಬಿಗ್ ಬಾಸ್ ವಿಶೇಷವಾದ ಬಂಪರ್ ಘೋಷಿಸಿದ್ದಾರೆ. ಟಿಕೆಟ್ ಟು ಫಿನಾಲೆ ಗೆದ್ದ ಸ್ಪರ್ಧಿ ಈ ಸೀಸನ್ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗ್ತಾರೆ. ಈ ಅಧಿಕಾರ ಈಗ ಹನುಮಂತನ ಪಾಲಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.